ಇನ್ನು ಈಗಾಗಲೇ ನೋಡ್ದಂಗೆ ಕೆಲವು ಕಡೆ ಉತ್ತಮ ಪ್ರತಿಕ್ರಿಯೆ ಬಂದ್ಗೆ ಸಿಕ್ಕಿದೆ, ಇನ್ನು ಕೆಲವು ಕಡೆ ನೀರಸ ಪ್ರತಿಕ್ರಿಯೆ ಸಿಕ್ಕಿದೆ. ಬಂದ್ಗೆ ಸಪೋರ್ಟೇ ಮಾಡಿಲ್ಲ, ಅಲ್ಲಿ ಬಂದ್ ಇದೆಯೋ ಇಲ್ವೋ ಅನ್ನೋದೇ ಗೊತ್ತಾಗ್ತಾ ಇರಲಿಲ್ಲ. ಹಾಗಿದ್ರೆ ಎಲ್ಲೆಲ್ಲ ನೀರಸ ಪ್ರತಿಕ್ರಿಯೆ ಇವತ್ತಿನ ಬಂದ್ಗೆ ವ್ಯಕ್ತವಾಯಿತು ನೋಡೋಣ.
ಶಿವಮೊಗ್ಗದಲ್ಲಿ ಬಂದ್ ಇಲ್ಲ, ಎಂದಿನಂತೆ ಜನಜೀವನ.
ಶಿವಮೊಗ್ಗದಲ್ಲಿ ಕೂಡ ಯಾವುದೇ ರೀತಿಯಿಂದ ಸಂಘಟನೆಗಳು ಏನು ಬೆಂಬಲ ಕೊಟ್ಟಿಲ್ಲ. ಹಾಗಾಗಿ ನೋಡ್ಬೋದು ಶಿವಮೊಗ್ಗದಲ್ಲಿರುವಂಥ ಅಶೋಕ ವೃತ್ತ ಇದು, ಅಶೋಕ ವೃತ್ತದಲ್ಲಿರುವಂಥ ವಾತಾವರಣ ಇರ್ಬೋದು. ಶಿವಮೊಗ್ಗದ KSRTC bus ನಿಲ್ದಾಣ ಇದೆ, ಬಸ್ ನಿಲ್ದಾಣ ಮತ್ತು ಖಾಸಗಿ ಬಸ್ ನಿಲ್ದಾಣ ಇದೆ. ಎರಡೂ ಕಡೆ ಕೂಡ ಸರ್ಕಾರಿ ಮತ್ತು ಖಾಸಗಿ ಬಸ್ಗಳ ಸೇವೆ ಲಭ್ಯವಾಗಿದೆ. ಮತ್ತೊಂದು ಕಡೆಯಿಂದ ಕೂಡ ಏನು ಶಿವಮೊಗ್ಗದಲ್ಲಿ ಬೆಳಗ್ಗೆಯಂತೆ ಬೆಳಗ್ಗೆ ಹೋಟೆಲ್ ಆಗಿರ್ಬೋದು, ದಿನಸಿ ಅಂಗಡಿ ಆಗಿರ್ಬೋದು ಮತ್ತು ತರಕಾರಿ ಮಾರುಕಟ್ಟೆ ಆಗಿರ್ಬೋದು, ಎಲ್ಲ ಕೂಡ ತೆರೆದಿವೆ. ಹಾಗಾಗಿ ಎಂದಿನಂತೆ ದೈನಂದಿನ ಚಟುವಟಿಕೆಯಲ್ಲಿ ಶಿವಮೊಗ್ಗದಲ್ಲಿ ನಡೀತಾ ಇದೆ.
ದಾವಣಗೆರೆಯಲ್ಲಿ ಕೇವಲ ಪ್ರೊಟೆಸ್ಟ್, ಬಂದ್ಗಿಲ್ಲ ಬೆಂಬಲ.
ದಾವಣಗೆರೆ ನಗರದಲ್ಲಿ ಒಂದು ರೀತಿ ಬೆಳಗ್ಗೆಯಿಂದ ಒಂದು ನೀರಸ ಪ್ರತಿಕ್ರಿಯೆ ಕಂಡು ಬಿದ್ದಿದೆ ಅಂತ ಹೇಳ್ಬೋದು. ವಿಶೇಷವಾಗಿ ನಾವೀಗ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಬೆಳಗಿನಿಂದಲೇ ಬಸ್ ಸಂಚಾರ ಯಥಾ ಪ್ರಕಾರವಾಗಿದೆ. ಅಂಗಡಿ ಮುಗ್ಗಟ್ಟುಗಳು ಏನು ಹೋಟೆಲ್ಗಳು ಬೆಳಗ್ಗೆ ಆಗಿರ್ಬೋದು, ಹೋಟೆಲ್ ಆಗಿರ್ಬೋದು ಮತ್ತು ಹೂವಿನ ಮಾರ್ಕೆಟ್ ಆಗಿರ್ಬೋದು, ಬಹುತೇಕವಾಗಿ ಜನಜೀವನ ಯಥಾಸ್ಥಿತಿಯಲ್ಲಿದೆ ಅಂತ ಹೇಳಬೇಕು.
ವಿಜಯಪುರದಲ್ಲಿ ಸಾಂಕೇತಿಕ ಬಂದ್, ಎಂದಿನಂತೆ ಜನಜೀವನ.
ವಿಜಯಪುರ ಜಿಲ್ಲೆಯಲ್ಲಿ ನೀರಸ ಪ್ರತಿಕ್ರಿಯೆ ವ್ಯಕ್ತವಾಗಿದೆ ಅಂತಲೇ ಹೇಳ್ಬೋದು. ಏನು ಕರ್ನಾಟಕ ಬಂದ್ಗೆ ಇಲ್ಲಿ ಯಾವುದೇ ರೀತಿಯ ಬೆಂಬಲ ಕಂಡು ಬರ್ತಾ ಇಲ್ಲ. ಕನ್ನಡ ಪರ ಸಂಘಟನೆಗಳು ಇರ್ಬೋದು, ಇತರ ಸಂಘ ಸಂಸ್ಥೆಗಳು ಕೂಡ ಸಾಂಕೇತಿಕವಾಗಿ ಬಂದ್ಗೆ ಬೆಂಬಲ ನೀಡುವೆ ಹೊರತು ಯಾವುದನ್ನು ಬಂದ್ ಮಾಡೋಕೆ ಅವು ಮುಂದಾಗಿಲ್ಲ. ಸದ್ಯ ನಾವು ವಿಜಯಪುರ ನಗರದ ಕೇಂದ್ರ ಬಸ್ ನಿಲ್ದಾಣ ಇದ್ದೀವಿ. ಇಲ್ಲಿ ನೋಡ್ಬೋದು ಎಲ್ಲಾ ರೀತಿಯಿಂದ ವ್ಯಾಪಾರ ವಹಿವಾಟು ಇರ್ಬೋದು, ಏನು ಅಂಗಡಿ ಮುಗ್ಗಟ್ಟುಗಳಿರ್ಬೋದು, ಹೋಟೆಲ್, ರೆಸ್ಟೋರೆಂಟ್, ಬಾರ್ಗಳು, ಮಾಲ್ಗಳು, ಚಿತ್ರಮಂದಿರ ಇರ್ಬೋದು, ಇನ್ನಿತರ ವಿವಿಧ ಮಾರುಕಟ್ಟೆಗಳಿರ್ಬೋದು, ಎಲ್ಲವೂ ಎಂದಿನಂತೆ ಕಾರ್ಯವನ್ನ ಇಲ್ಲಿ ವ್ಯಾಪಾರ ವಹಿವಾಟವನ್ನ ನಡೆಸ್ತಾ ಇದ್ದಾವೆ.
ಕಲಬುರಗಿಯಲ್ಲಿ ಕರ್ನಾಟಕ ಬಂದ್ಗೆ ನೀರಸ ಪ್ರತಿಕ್ರಿಯೆ.
ಕಲಬುರಗಿಯ ಕೇಂದ್ರ ಬಸ್ ನಿಲ್ದಾಣದಲ್ಲಿದ್ದೀನಿ. ನೀವು ಕೂಡ ದೃಶ್ಯದಲ್ಲಿ ನೋಡ್ಬೋದು, ಬೆಳಿಗ್ಗೆ 6 ಗಂಟೆಯಿಂದನೂ ಕೂಡ ಇಲ್ಲಿ ಎಂದಿನಂತೆ ನಾರ್ಮಲ್ ಸ್ಥಿತಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಎಂದಿನಂತೆ ಏನು ಅಂತಾರೆ ಸಹಜ ಸ್ಥಿತಿಯತ್ತ ಕಲಬುರಗಿ ನಗರ ಮುಖ ಮಾಡಿದೆ. ಯಾಕಂದರೆ ಬೆಳಿಗ್ಗೆಯಿಂದ ಏನು ಬೆಂಗಳೂರು, ಮೈಸೂರು ಮತ್ತು ದೂರದ ಏನು ಪುಣೆ, ಏನು ಮಹಾರಾಷ್ಟ್ರದಿಂದ ಬರ್ತಕ್ಕಂಥ ಬಸ್ಗಳು ಬರ್ತಾ ಇದ್ದಾವೆ ಮತ್ತು ಇಲ್ಲಿಂದ ಏನು ಯಾವ್ಯಾವ ಹಳ್ಳಿಗಳಿಗೆ ಹೋಗಬೇಕಾಗಿತ್ತು ಅವೆಲ್ಲ ಬಸ್ಗಳು ಕೂಡ ಬರ್ತಾ ಇರ್ತಕ್ಕಂಥದ್ದು. ಕನ್ನಡ ಪರ ಸಂಘಟನೆಗಳೇ ಖುದ್ದು ಈ ಒಂದು ಬಂದ್ಗೆ ಬೆಂಬಲ ನೀಡದೇ ಇರೋದ್ರಿಂದ ಸಹಜವಾಗಿ ಯಾವುದೇ ಪ್ರತಿಭಟನೆಗಳಿಲ್ಲ, ಯಾವುದೇ ಪ್ರತಿಭಟನಾ ಮೆರವಣಿಗೆ ಕೂಡ ಇವತ್ತು ಕಲಬುರಗಿಯಲ್ಲಿ ಇರದ ಹಿನ್ನೆಲೆಯಲ್ಲಿ ಸಹಜವಾಗಿ ಏನು ಅಂತಂದರೆ ಇವತ್ತು ಎಲ್ಲವೂ ಕೂಡ ಎಂದಿನಂತೆ ನಾರ್ಮಲ್ ಸ್ಥಿತಿಯಲ್ಲಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಿಜಯ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.